Sacred Heart Church Vorkady ಯೇಸುವಿನ ತಿರುಹೃದಯಕ್ಕೆ ಸಮರ್ಪಿಸಲ್ಪಟ್ಟ Vorkady ದೇವಾಲಯದ ಪರವಾಗಿ ನಿಮಗೆಲ್ಲರಿಗೆ ಶುಭ ವಂದನೆಗಳು. ಆರೋಗ್ಯ ಮಾತೆಯ ಹಬ್ಬವನ್ನು ನಮ್ಮ ಈ ಚರ್ಚಲ್ಲಿ ವರ್ಷಂಪ್ರತಿ ಸಂಭ್ರಮವಾಗಿ ಆಚರಿಸ್ತೇವೆ. ಸಹಸ್ರಾರು ಮಂದಿ ಭಕ್ತಾದಿಗಳು ಈ ಹಬ್ಬಕ್ಕೆ ಆಗಮಿಸಲಿರ್ತಾರೆ. ಈ ವರ್ಷ ಮಾರ್ಚ್ ಎರಡರಂದು ನಾವು ಈ ಹಬ್ಬವನ್ನು ಆಚರಿಸ್ತೇವೆ. ಕಳೆದ ಮು ಮೂವತ್ತ್ನಾಲ್ಕು ವರ್ಷಗಳಿಂದ ಇಲ್ಲಿ ಆ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಇಲ್ಲಿ ನಮ್ಮೊಬ್ಬ ಸಹೋದರಿಗೆ ಕ್ಯಾನ್ಸರ್ ರೋಗ ಇದ್ದು ಕೆಲವೇ ದಿನಗಳು ಇವೆ ಅಂತ ವೈದ್ಯರು ಹೇಳಿದ್ದರು. ಆದರೆ ಅವರು ಅವರ ಪತಿಯು ಇಲ್ಲಿ ಬಂದು ಕಂಬನಿ ಇಟ್ಟು ವೆಲಾಂಕಣಿ ಮಾತೆಯೊಡನೆ ಪ್ರಾರ್ಥಿಸಿದಾಗ ಅವರಿಗೆ ಅವರು ಯೇಸುವಿನಲ್ಲಿ ಪ್ರಾರ್ಥಿಸಿ ಆರೋಗ್ಯವನ್ನು ಕರುಣಿಸಿದರು. ಅವರು ಮುಂದಿನ ದಿನಗಳಲ್ಲಿ ವೈದ್ಯರನ್ನು ಭೇಟಿಯಾದಾಗ ಕ್ಯಾನ್ಸರೇ ಇಲ್ಲ ಎಂಬ ಒಳ್ಳೆಯ ವಾರ್ತೆ ಅವರಿಗೆ ಸಿಕ್ಕಿತು. ಅವರು ಇಲ್ಲಿ ಬಂದು ಸಾಕ್ಷಿ ನೀಡಿದ್ದಿದೆ. ಈ ಹಬ್ಬಕ್ಕೆ ಯಾವತ್ತೂ ಪ್ರತಿ ವರ್ಷವೂ ಅವರು ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ಒಬ್ಬರಿಗೆಂದಲ್ಲ, ಇವತ್ತೇ ಒಬ್ಬರು ಬಂದು ಹೇಳಿದರು, ನನಗೆ ಸ್ಕಿನ್ ಎಲರ್ಜಿ ಇತ್ತು, ಈಗ ಎಲ್ಲ ಮಾಯವಾಗಿದೆ, ಆರೋಗ್ಯದಿಂದಿದ್ದೇನೆ ಅಂತ ಹೇಳ್ತಾರೆ. ಹಾಗೆ ಎಷ್ಟೋ ಮಂದಿ ಬಂದು ನನಗೆ ಮಗುವಾಗಿದೆ, ನಮ್ಮ ಆರಂಭ ಮಾಡಿದ ಕೆಲಸ ಆಗಿದೆ, ನಾವು ಯೋಚನೆ ಮಾಡಿದ ಕೆಲಸ ಆಗಿದೆ, ನಮಗೆ ವೀಸಾ ಸಿಕ್ಕಿತು, ಹೀಗೆ ಹಲ ಹಲವಾರು ವಿಷಯಗಳನ್ನು ಇಲ್ಲಿ ಹೇಳಿ ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾರೆ. ಇದಕ್ಕೆ ಕ್ರೈಸ್ತರೆಂದಲ್ಲ, ಕ್ರೈಸ್ತೇತರ ಬಾಂಧವರು ಕೂಡ ಇಲ್ಲಿ ಬಂದು ಅವರ ಅವರಿಗೆ ಏನು ಅವರು ಪ್ರಾರ್ಥಿಸಿದ್ದು ದೇವರವರಿಗೆ ಕೊಟ್ಟಿದ್ದಾರೆ ಅಂತ ನಮ್ಮಲ್ಲಿ ಬಂದು ದೇವರಿಗೆ ಅವರು ಸ್ತುತಿ ಕಾಣಿಕೆಯನ್ನು ಅರ್ಪಿಸಿದ್ದಿದೆ. ಈ ವರ್ಷ ಮಾರ್ಚ್ ಎರಡರಂದು ಮಾರ್ಚ್ ಎರಡು ಆದಿತ್ಯವಾರದಂದು ಬೆಳಿಗ್ಗೆ ಹತ್ತುವರೆಗೆ ಈ ಸಂಭ್ರಮದ ಬಲಿಪೂಜೆಯನ್ನು ಅರ್ಪಿಸಲಿದ್ದೇವೆ. ಮಂಗಳೂರು ಧರ್ಮ ಪ್ರಾಂತದ ವಿಶ್ರಾಂತ
ಧರ್ಮಾಧ್ಯಕ್ಷರಾದ.
ಪರಮ ಪೂಜ್ಯ ಎಲೇಶಸ್ ಪಾಲ್ ಡಿಸೋಜರವರು ಇಲ್ಲಿ ಆ ಬಲಿಪೂಜೆಯನ್ನು ಅರ್ಪಿಸಲಿದ್ದಾರೆ. ಅದೇ ದಿವಸ ಆ ಬಲಿಪೂಜೆ ಮುಕ್ತಾಯಗೊಂಡ ಕೂಡಲೇ ಇಲ್ಲಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಇದೆ. ಸಂಜೆ ಆ ದಿವಸ ಮನರಂಜನೆ ಕಾರ್ಯಕ್ರಮ ಕೂಡ ಇದೆ. ಎಲ್ಲ ಕಾರ್ಯಕ್ರಮಗಳಿಗೆ ನಿಮಗೆಲ್ಲರಿಗೂ ಹಾರ್ದಿಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಹಾರ್ದಿಕವಾಗಿ ನಿಮಗೆ ಸ್ವಾಗತ. ನಿಮಗೆ ಏನಾದರೂ ಕೋರಿಕೆ ಇದ್ದರೆ ದಯಮಾಡಿ ನಮಗೆ ಬಂದು ಹೇಳಿ ಅಥವಾ ಬರೆದು ಕಳುಹಿಸಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.